ಹಾಯ್, ಹಲೋ, ನಮಸ್ತೆ, welcome to my channel friends. ಇವತ್ತು ಒಂದು ಮನೆಯಲ್ಲಿ ಟ್ಯಾಪ್ ಲೀಕೇಜ್ ಆಗ್ತಾಯಿದೆ. ಅದನ್ನು ಯಾವ ಥರ ಅರೆಸ್ಟ್ ಮಾಡಬೇಕು ಅನ್ನೋದು ನಿಮಗೆ ತೋರಿಸ್ತೇನೆ ಬನ್ನಿ. ನೋಡಿ, ಟ್ಯಾಪ್ ಯಾವ ಥರ ಲೀಕೇಜ್ ಆಗ್ತಾಯಿದೆ. ಅವರಿಗೆ ಅರೆಸ್ಟ್ ಮಾಡೋಕ್ಕೆ ಬಂದಿಲ್ಲ, ಸೊ ಹೇಗೆ ಕಟ್ಟಿದ್ದಾರೆ ನೋಡಿ. ಇದನ್ನು ನಾ ಅರೆಸ್ಟ್ ಮಾಡೋದು ಹೇಗೆ ಅಂತ ನಿಮಗೆ ತೋರಿಸ್ತೀನಿ. ನೋಡಿ ಫ್ರೆಂಡ್ಸ್, ಈ ಥರ ಲೂಸ್ ಮಾಡ್ತಾ ಇದ್ದೇನೆ. ಸ್ಪಾನ ತೊಗೊಂಡು ಲೂಸ್ ಮಾಡಿ ಮೇನ್ ಇನ್ಕಮಿಂಗ್ ಲೈನ್ಸ್ ವಾಟರ್ನ ಆಫ್ ಮಾಡಿಕೊಂಡು ಜಸ್ಟ್ ಈ ಥರ ಕ್ಲೋಸ್ ಮಾಡಿ ನಾನು ಡಮ್ಮಿ ಹಾಕ್ತೀನಿ ಫ್ರೆಂಡ್ಸ್. ಈ ಟ್ಯಾಪ್ನ ತೆಗೆದುಬಿಟ್ಟು ಡಮ್ಮಿ ಹಾಕ್ತೀನಿ ನೋಡಿ. ಇದು ಡಮ್ಮಿ ನೋಡಿ ಯಾವ ಥರ ಇದೆ. ಇದಕ್ಕೆ ಲೈಟಾಗಿ ಟೆಫ್ಲನ್ ಟೇಪ್ ಹಾಕೋದು, ಲೀಕ್ ಆಗಲ್ದಂಗೆ ಟೇಪ್ ಹಾಕಿಬಿಟ್ಟು ಹಾಕಬೇಕು. ಡಮ್ಮಿ ಹಾಕಿ ತೆಗೆದು ಡಮ್ಮಿ ಹಾಕಿ ಕ್ಲೋಸ್ ಮಾಡ್ತಾಯಿದ್ದೀನಿ. ಇಷ್ಟೇ ಫ್ರೆಂಡ್ಸ್, ಏನು ರಿಸ್ಕ್ ಇಲ್ಲ. ಟ್ಯಾಪೇ ಹಾಕ್ಬೋದು, ಟ್ಯಾಪ್ ಬೇಡವಂತೆ ಅವರಿಗೆ. ಅದಕ್ಕೆ ಫುಲ್ ಡಮ್ಮಿ ಹಾಕಿ ಕ್ಲೋಸ್ ಮಾಡ್ತಾಯಿದ್ದೀನಿ ನೋಡಿ. ಈ ಥರ ಟೈಟ್ ಮಾಡಿದ್ರೆ ಲೀಕೇಜ್ ಆಗಲ್ಲ. ನೋಡಿ ಫ್ರೆಂಡ್, ಮುಗೀತು. ವಾಟ್ರ್ ಆನ್ ಮಾಡಿದ್ದೀನಿ, ಒಂದು ಡ್ರಾಪ್ ಕೂಡ ಲೀಕೇಜ್ ಇಲ್ಲ, ಅಷ್ಟೇ. ನೋಡಿ ಫ್ರೆಂಡ್, ಒಂದು ಡ್ರಾಪ್ ಕೂಡ ಲೀಕೇಜ್ ಇಲ್ಲ. ನಿಮ್ಗೆ ಇಷ್ಟ ಆದರೆ ಲೈಕ್ ಕೊಡಿರಿ, ಕಾಮೆಂಟ್ ಮಾಡಿರಿ. Thank you so much.